ಸೋಮವಾರಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಸೆಪ್ಟೆಂಬರ್ 14ರಂದು ಚನ್ನಬಸಪ್ಪ ಸಭಾಂಗಣದಲ್ಲಿ ಬೆಳಿಗ್ಗೆ 10:30 ಗಂಟೆಗೆ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಜಿಬಿ ಸೋಮಯ್ಯ ತಿಳಿಸಿದ್ದಾರೆ. ಪ್ರಸಕ್ತ ಸಾಲಿನಲ್ಲಿ ಸಂಘ ಒಟ್ಟು 453 ಕೋಟಿ ರೂಪಾಯಿ ವ್ಯವಹಾರ ನಡೆಸಿದ್ದು, 1.23 ಕೋಟಿ ರೂಪಾಯಿ ಲಾಭ ಗಳಿಸಿದೆ. ಸಂಘದಲ್ಲಿ ಒಟ್ಟು ದುಡಿಯುವ ಬಂಡವಾಳ 89.62 ಕೋಟಿ ರೂಪಾಯಿ ಇದೆ. 5438 ಸದಸ್ಯರಿದ್ದು, ಸದಸ್ಯರು ಹಾಗೂ ಗ್ರಾಹಕರಿಗೆ 69.87 ಕೋಟಿ ರೂಪಾಯಿ ಸಾಲವನ್ನು ವಿತರಣೆ ಮಾಡಲಾಗಿದೆ ಎಂದು ಗುರುವಾರ ಸಂಜೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಒಂದು 4 ಮಳಿಗೆಗಳು ಹೊಸದಾಗಿ ಆಗಿರುತ್ತೆ. ಅದರಲ್ಲಿ ಈಗಾಗಲೇ ಒಂದು 2 ಬಾಡಿಗೆಗೆ ಬಂದಿದ್ದಾರೆ. ಇನ್ನೂ ಯಾರೆಲ್ಲಾದರೂ ಅವಶ್ಯಕತೆ ಇದ್ದರೆ ಅದಕ್ಕೆ ಒಳ್ಳೆ ಕಟ್ಟಡ, ಒಳ್ಳೆ ಸುಸಜ್ಜಿತವಾಗಿದೆ, ವ್ಯಾಪಾರ ವ್ಯವಹಾರ ನಡೆಯುವಂಥ ಜಾಗ, ಅದಕ್ಕೂ ಯಾರಾದರೂ ಅವಕಾಶ.
9/2025 ಭಾನುವಾರ ವಾರ್ಷಿಕ ಮಹಾಸಭೆ ಈಗಾಗಲೇ ನಿಗದಿಯಾಗಿದೆ. ಅದಕ್ಕೆ ಈಗ ಏನು ನಮ್ಮ ಆಹ್ವಾನ ಪತ್ರಿಕೆ ತಲುಪದಿದ್ದಂಥ ಎಲ್ಲ ಸರ್ವ ಸದಸ್ಯರು ಈ ನಾವು ಪತ್ರಿಕಾ ಪ್ರಕಟಣೆ ಮೂಲಕ ತಮ್ಮನ್ನು ಒಮ್ಮೆ ಮತ್ತೊಮ್ಮೆ ಆಹ್ವಾನಿಸ್ತಾ ಇದ್ದೀವಿ. ಯಾರು ಆಹ್ವಾನ ಪತ್ರಿಕೆ ಸಿಕ್ಕಿಲ್ಲ, ತಾವೆಗಳನ್ನು ಸಂಘದಿಂದ ಬಳಸಿ ಚುಕ್ತಗೊಳಿಸಲಾಗಿದೆ. ಪಿಗ್ಮಿ ಓವರ್ ಡ್ರಾಫ್ಟ್ ಸಾಲದ ವಿಮಾ ಸೌಲಭ್ಯ ಯೋಜನಾ ಸೌಲಭ್ಯವಿರುತ್ತದೆ. ಅದು 2 ಲಕ್ಷದವರೆಗೆ ಮಾತ್ರ. ನಾವು 3 ಲಕ್ಷ ಸಾಲ ಕೊಡ್ತಾ ಇದ್ದೀವಿ, ಆದರೆ ಅದು 2 ಲಕ್ಷದ ತನಕ ಮಾತ್ರ ವಿಮಾ ಯೋಜನೆ ಜಾರಿಯಲ್ಲಿದೆ. ಸ್ವಸಹಾಯ ಗುಂಪುಗಳ ಯೋಜನೆಯನ್ನು ರೂಪಿಸಿದ್ದು 31/3/25ರ ಸಾಲಿಗೆ 7 ಗುಂಪುಗಳಿಗೆ ರು 32.08 ಲಕ್ಷ ವಿತರಿಸಲಾಗಿದೆ. ಸಂಘದ ಒಟ್ಟಾರೆ ಸಾಲ ಮರುಪಾವತಿಯು 31/3/25ರ ಅಂತ್ಯಕ್ಕೆ ಶೇಕಡ 98.57ರಷ್ಟು ಇರುತ್ತದೆ. ಸಂಘದಿಂದ ನೀಡುತ್ತಿರುವ ಕೆಸಿಸಿ ಸಾಲದ NCL ಮಿತಿಯನ್ನು 1 ಎಕರೆಗೆ ಕಾಫಿಗೆ ಪೆಪ್ಪರಿಗೆ ಹಾಗೂ ಒಟ್ಟು 2 ಲಕ್ಷ ಅಧಿಕವಾಗಿ ಠೇವಣಿ ಸಂಗ್ರಹಣೆ ಮಾಡಿದ್ದೀವಿ ಈಗಿನ ಕಳೆದ ಸಾಲಿನಲ್ಲಿ. 31/3/24ಕ್ಕೆ ಸಾಲದ ಹೊರಬಾಕಿ 6,485.50 ಲಕ್ಷ ಇದ್ದು, ದಿನಾಂಕ 3/3/25ರ ಅಂತ್ಯಕ್ಕೆ 7,788.34 ಲಕ್ಷ ಸಾಲ ವಿತರಣೆಯಲ್ಲಿ ಪ್ರಗತಿ ಸಾಧಿಸಿದ್ದು, ಕಳೆದ ಸಾಲಿಗಿಂತ 1,302.84 ಲಕ್ಷ ಅಧಿಕವಾಗಿ ವ್ಯವಹಾರ ಮಾಡಿರುತ್ತದೆ. ಸಂಘದಲ್ಲಿ 25,000 ರೂಪಾಯಿ ಹಾಗೂ ರು 10,000ಗಳ ಮರಣನಿಧಿ ಯೋಜನೆ ಜಾರಿಯಲ್ಲಿರುತ್ತದೆ. 24-25 ಸಾಲಿನಲ್ಲಿ 25,000 ಮತ್ತು 10,000 ಮರಣನಿಧಿಗೆ ನೋಂದಾಯಿಸಿದ 47 ಜನ ಬಹುತಾದ ಸದಸ್ಯರ ವಾರಸುದಾರರಿಗೂ ಈ ಸೌಲಭ್ಯದ ಮೊತ್ತ 9 ಮಾರ್ಚ್ 31ಕ್ಕೆ 453 ಕೋಟಿ ಆಗಿದೆ. ದುಡಿಯುವ ಬಂಡವಾಳ 89 ಲಕ್ಷದ ಅಲ್ಲ, 89 ಕೋಟಿಯ 62 ಲಕ್ಷ ಆಗಿರ್ತದೆ. 24-25 ಸಾಲಿನಲ್ಲಿ ಒಟ್ಟು 5438 ಸದಸ್ಯರು ಇರ್ತಾರೆ.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಎಚ್.ಕೆ. ಚಂದ್ರಶೇಖರ್, ನಿರ್ದೇಶಕರು ಪಾಲ್ಗೊಂಡಿದ್ದರು.